ಪ್ರತಿದಿನ ನೀವು jeevamrutha ನಿಮಗೆ ಬೇಕು ಅನ್ನುವಂಥದ್ದು ನಿಮಗೂ ಗೊತ್ತಿದೆ. ಸೊ ಅದು ಕೇವಲ ಸುರಭಿ ಜೀವಸುಧದಲ್ಲಿ ಮಾತ್ರ ಸಾಧ್ಯ ಇದೆ. ಇದು ಸಾಧಾರಣ jeevamrutha ಯೂನಿಟ್ ಅಲ್ಲ, ಇದನ್ನ ನಾವು ಸುರಭಿ ಜೀವಸುಧ ಅಂತ ಕರಿತೀವಿ. ಈ ಒಂದು ಯೂನಿಟ್ಗೆ ನಾವು ಐದು ವರ್ಷದ ಒಂದು ವಾರಂಟಿನ ಕೂಡ ಕೊಡ್ತೀವಿ. ಇದರಲ್ಲಿ ಬರುವಂತಹ jeevamrutha ಏನಿರುತ್ತೆ ನೀವು ಡೈರೆಕ್ಟಾಗಿ ವೆಂಚುರಿ ಕೊಡ್ಬೋದು. ಕೊಳ್ತಿರುವಂಥ ತರಕಾರಿ ಆಗಿರ್ಬೋದು, ಹಣ್ಣಾಗಿರ್ಬೋದು, ನೀರು, ಆಮೇಲೆ ಮಜ್ಜಿಗೆ, ಬೆಲ್ಲ, ಆಮೇಲೆ ಅಕ್ಕಿ ತೊಳೆದ ನೀರು, ಮೋರಿಂಗ ಸೊಪ್ಪು ಇದು, ಆಮೇಲೆ ಸಗಣಿ, ಆಮೇಲೆ ಗಂಜಲ. ಹಾಗೆಯೇ ಇದರಲ್ಲಿ ಬರುವಂತಹ ಜೀವಾಣುಗಳ ಸಂಖ್ಯೆ ಕೂಡ ಅತ್ಯಂತ ಹೆಚ್ಚಾಗಿರುತ್ತೆ. ಮಣ್ಣಿನ ಸಾವಯವ ಇಂಗಾಲ ಯಾವಾಗ ಜಾಸ್ತಿ ಆಗ್ತಾ ಹೋಗುತ್ತೆ, ಆಟೋಮೆಟಿಕಲಿ ನಿಮ್ಮ ಒಂದು ಇಳುವರಿ ಕೂಡ ಜಾಸ್ತಿ ಆಗುತ್ತೆ. ಈ ಒಂದು ಯೂನಿಟ್ಗಳನ್ನು ನಾವು ಕರ್ನಾಟಕದ ಆದ್ಯಂತ ನಾವು ಸಾಕಷ್ಟು ಜನರಿಗೆ ನಾವು ಕೊಟ್ಟಿದ್ದೀವಿ. ಅದರಲ್ಲಿ ತುಂಬ ಒಳ್ಳೆಯ ಒಂದು ರಿಸಲ್ಟ್ ಇರೋದ್ರಿಂದ ನಮಗೆ ಹೆಚ್ಚೆಚ್ಚಿನ ಒಂದು ಬೇಡಿಕೆಗಳು ಇವತ್ತು ಬರ್ತಾ ಇದ್ದಾವೆ. ಸೊ ಎರಡೂವರೆ ಮೀಟರ್ ಕ್ಯೂಬ್ಗೆ ಒಂದು ಲೀಟರ್ ನಾವು ಬ್ಯಾಕ್ಟೀರಿಯಾ ಮಿಶ್ರಣ ಏನು ಕೊಟ್ಟಿರ್ತೀವಿ, ಅದು ಎಲ್ಲ ಕೆಲಸಗಳನ್ನು ಅದು ಮಾಡ್ತಾ ಇರುತ್ತೆ. ನಿಮ್ಮ ನಿರೀಕ್ಷೆಗೂ ಮೀರಿ ಒಂದು ಲಾಭನ, ಒಂದು ಆದಾಯನ ನೀವು ಗಳಿಸೋದ್ರಲ್ಲಿ ಸಂದೇಹನೇ ಇಲ್ಲ. ನಾಲ್ಕು ಎಕರೆ ತೋಟಕ್ಕೆ ಯಾವುದೇ ರೀತಿಯಾದ ಒಂದು ರಾಸಾಯನಿಕಗಳನ್ನ ಇವತ್ತರೆಗೂ ಅವ್ರು ಯೂಸ್ ಮಾಡಿಲ್ಲ. ಅದು ಎಲ್ಲಾ ತರದ ಬೆಳೆಗಳಿಗೆ ಇದೇ ಇದು ಒಂದನ್ನು ಮಾತ್ರನೇ ಯೂಸ್ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಧೀರ್ ಅಂತ ಹೇಳಿ, ಮೂಲತಃ ಶಿವಮೊಗ್ಗದವನು, ಅಗ್ರಿ ಲೈಫ್ ಲೈನ್ ಅನ್ನುವಂಥ ಬ್ರ್ಯಾಂಡಿನ ಸಂಸ್ಥಾಪಕ. B E M B A ಮಾಡಿಕೊಂಡು ನಾನು ಬೆಂಗಳೂರಿಗೆ ಬಂದು ಸಾಕಷ್ಟು ಕೆಲಸಗಳ ಜೊತೆ ಜೊತೆಗೆ ಕೃಷಿಗೆ ಇಳಿಬೇಕು ಅನ್ನುವಂಥದ್ದು ಒಂದು ಕನಸಿತ್ತು ನನಗೆ. ನಮ್ಮ ಇಡೀ ಫ್ಯಾಮಿಲಿಯಲ್ಲಿ ಯಾರೂ ಕೂಡ ಕೃಷಿ ಮಾಡಿರಲಿಲ್ಲ. ಫಸ್ಟ್ ಟೈಮ್ ನಾನು ಕೃಷಿನ ಮಾಡಿದಾಗ ಸಾಕಷ್ಟು ಬೇರೆ ಬೇರೆ ಥರದ ಹಸು ಸಾಕಾಣಿಕೆ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಮೀನು ಸಾಕಾಣಿಕೆ, ಈ ಥರ ಸಾಕಷ್ಟು ವಿಧ ವಿಧವಾದ ಒಂದು ಕೃಷಿಗಳನ್ನು ಮಾಡಿದಾಗ ಅದರಲ್ಲಿ ನಾನು ಲಕ್ಷಗಟ್ಟಲೆ ಕಳ್ಕೊಳ್ಬೇಕಾಯಿತು. ಯಾಕಂದರೆ ಅವೈಜ್ಞಾನಿಕ ಪದ್ಧತಿಗಳನ್ನು ನಾನು ಅಡಾಪ್ಟ್ ಮಾಡ್ಕೊಂಡಿದ್ದರಿಂದ. ಹಾಗಾಗಿ ಸಮಾಜಕ್ಕೆ ನನ್ನಿಂದ ಯಾವ್ದಾದ್ರು ಒಂದು ಕಾಂಟ್ರಿಬ್ಯೂಷನ್ ಆಗಬೇಕು, ಇದರಿಂದ ರೈತರು ಮಾಡುವಂಥ ತಪ್ಪುಗಳು ಕಡಿಮೆ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಒಂದು ವಿಶೇಷವಾದ ಒಂದು ಉತ್ಪನ್ನದ ಬಗ್ಗೆ ಇವತ್ತು ಹೇಳಲಿಕ್ಕೆ ನಾನು ಬಂದಿದ್ದೀನಿ. ಇದು ಸುರಭಿ ಜೀವಸುಧ ಅಂತ ನಾವು ಕರಿತೀವಿ. ಇದೊಂದು ವಿಶೇಷವಾದ ಒಂದು jeevamruthaನ ಇದು ನಿಮಗೆ ತಯಾರು ಮಾಡಿಕೊಡತ್ತೆ. ಹಾಗಾದ್ರೆ ಸಾಧಾರಣ jeevamruthaಕ್ಕೆ ನಾವು ಏನನ್ನ ಹಾಕ್ತೀವಿ? ಹತ್ತು ಕೆ ಜಿ ಸಗಣಿ, ಹತ್ತು ಲೀಟರ್ ಗಂಜಲ, ಎರಡು ಕೆ ಜಿ ಅಷ್ಟು ದ್ವಿದಳ ಧಾನ್ಯದ ಹಿಟ್ಟು, ಎರಡು ಕೆ ಜಿ ಅಷ್ಟು ಬೆಲ್ಲ, ಮತ್ತೆ ಆ ತೋಟದ ಮಣ್ಣನ್ನು ಕೂಡ ನೀವು ಅದಕ್ಕೆ ಹಾಕ್ತೀರಾ. ಆದ್ರೆ ಆ ಪ್ರಕ್ರಿಯೆಗೂ ಇಲ್ಲಿ ನಡೆಯುವಂತಹ ಪ್ರಕ್ರಿಯೆಗೂ ಸಾಕಷ್ಟು ವ್ಯತ್ಯಾಸಗಳಿದೆ. ಅದೇನಂತ ಹೇಳಿ ತಿಳ್ಕೊಳ್ತಾ ಹೋಗೋಣ. ಸೊ ಇದರಲ್ಲಿ ಏನಾಗುತ್ತೆ ಅಂತಂದ್ರೆ, ಇದರಲ್ಲಿ ಯಾವುದೇ ರೀತಿಯಾದ ಆಕ್ಸಿಜನ್ ಸಪ್ಲೈ ಇರಲ್ಲ. ಇಲ್ಲೂ ಕೂಡ ನಿಮಗೆ ಇನ್ನೂರು ಲೀಟರ್ ಡ್ರಮ್ ಇರುತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ಡೈಜೆಸ್ಟರಿಗೆ ಬರುತ್ತೆ. ಇದರಲ್ಲಿ ಯಾವುದೇ ರೀತಿಯಾದ ಆಮ್ಲಜನಕದ ಸಪ್ಲೈ ಇರಲ್ಲ. ಇದಕ್ಕೆ ಅದಕ್ಕೆ ಹಾಕುವಂತ ಅಂದ್ರೆ ಸಾಧಾರಣ jeevamruthaಕ್ಕೆ ಹಾಕುವಂಥ ಪದಾರ್ಥಗಳ ಜೊತೆಗೆ ನಾವು ಅದರಲ್ಲಿ ಎರಡು ಪದಾರ್ಥಗಳನ್ನು ನಾವಿಲ್ಲಿ ಬಳಸೋದಿಲ್ಲ. ಒಂದು ದ್ವಿದಳ ಧಾನ್ಯದ ಹಿಟ್ಟು ಮತ್ತೆ ಮಣ್ಣನ್ನು ಇದರಲ್ಲಿ ನಾವು ಬಳಸೋದಿಲ್ಲ. ಅದ್ರ ಬದಲಾಗಿ ನಾವು ಸಾಕಷ್ಟು ಬೇರೆ ಬೇರೆ ಥರದ ಪದಾರ್ಥಗಳನ್ನು ಇಲ್ಲಿ ಬಳಸ್ತೀವಿ. ಸೊ ಒಂದು ಕೊಳ್ತಿರುವಂಥ ತರಕಾರಿ ಆಗಿರ್ಬೋದು, ಹಣ್ಣಾಗಿರ್ಬೋದು, ನೀರು, ಆಮೇಲೆ ಮಜ್ಜಿಗೆ, ಬೆಲ್ಲ, ಆಮೇಲೆ ಅಕ್ಕಿ ತೊಳೆದ ನೀರು, ಮೋರಿಂಗ ಸೊಪ್ಪು ಇದು, ಆಮೇಲೆ ಸಗಣಿ, ಆಮೇಲೆ ಗಂಜಲ. ಸೊ ಈ ರೀತಿಯಾದ ವಿಧ ವಿಧವಾದ ಒಂದು ಪದಾರ್ಥಗಳನ್ನ ನಾವು ಇದರಲ್ಲಿ ಬಳಸ್ತಾ ಹೋಗ್ತೀವಿ. ಅಷ್ಟೇ ಅಲ್ಲದೆ ಇದರಲ್ಲಿ ನಾವು ತೋಟದ ಒಂದು ವೇಸ್ಟನ್ನ ಕೂಡ ಏನು ಬಂದಿರುತ್ತೆ ಅದನ್ನು ಕೂಡ ನಾವು ಇದರಲ್ಲಿ ಬಳಸ್ಬೋದು. ಅದ್ರ ಜೊತೆಗೆ ಅತಿ ಮುಖ್ಯವಾಗಿ ನಾವು ಕೊಡುವಂತಹ ಒಂದು ಇಂಗ್ರೀಡಿಯೆಂಟ್ ಅಂದ್ರೆ ಬ್ಯಾಕ್ಟೀರಿಯಾಗಳ ಮಿಶ್ರಣ. ಸೊ ಎರಡೂವರೆ ಮೀಟರ್ ಕ್ಯೂಬ್ಗೆ ಒಂದು ಲೀಟರ್ ನಾವು ಬ್ಯಾಕ್ಟೀರಿಯಾ ಮಿಶ್ರಣ ಏನು ಕೊಟ್ಟಿರ್ತೀವಿ, ಅದು ಎಲ್ಲ ಕೆಲಸಗಳನ್ನ ಅದು ಮಾಡ್ತಾ ಇರುತ್ತೆ. ಯಾಕಂತಂದ್ರೆ ಇಲ್ಲಿ ನೀವು ನೋಡುವಂಥ ಕೊಳ್ತಿರುವಂಥ ತರಕಾರಿ ಆಗಿರ್ಬೋದು, ಹಣ್ಣಾಗಿರ್ಬೋದು, ಪ್ರತಿ ಒಂದನ್ನು ಅದು ಕಂಪ್ಲೀಟ್ ಆಗಿ ಪಚನ ಮಾಡಿ ಕೇವಲ ನೀರಿನ ರೂಪದಲ್ಲಿ ನಿಮಗೆ ಜೀವಾಮೃತನ ಕೊಡುತ್ತೆ. ಹಾಗೇನೆ ನೀವು ಇಲ್ಲಿ ನೋಡ್ತಾ ಇದ್ರೆ ಈ ಒಂದು ಘಟಕದಲ್ಲೂ ಕೂಡ ಕೇವಲ ಔಟ್ಪುಟ್ ಹೋಗೋದಕ್ಕೆ ಅಂತಂದ್ರೆ ಜೀವಾಮೃತನ ತಗೊಳ್ಳೋದಕ್ಕೆ ಮಾತ್ರ ಇಲ್ಲಿ ಅವಕಾಶ ಇದೆ, ಬಿಟ್ರೆ ಇಲ್ಲಿ ಯಾವುದೇ ರೀತಿಯಾದ ಚರಟನ ಹೊರಗಡೆ ತೆಗೆಯೋದಕ್ಕೆ ಎಲ್ಲೂ ಕೂಡ ಅವಕಾಶ ಇಲ್ಲ. ಯಾಕಂದ್ರೆ ಈ ಒಂದು ಘಟಕದಲ್ಲಿ ಯಾವುದೇ ರೀತಿಯಾದ ಚರಟ ಉಳಿಯಲ್ಲ. ಇದನ್ನ ಯಾವ್ಯಾವ ತರದ ಬೆಳೆಗಳಿಗೆ ನೀವು ಯೂಸ್ ಮಾಡ್ಬೋದು ಅಂತ ಕೇಳಿದ್ರೆ, ಒಂದು ಏಕದಳ, ದ್ವಿದಳ ಅಥವಾ ತೋಟಗಾರಿಕೆ ಬೆಳೆಗಳಾಗಿರ್ಬೋದು, ಅರಣ್ಯ ಬೆಳೆಗಳಾಗಿರ್ಬೋದು, ಹಣ್ಣಾಗಿರ್ಬೋದು, ತರಕಾರಿ ಆಗಿರ್ಬೋದು, ಕಡೆ ಪಕ್ಷ ಇವನ್ ಹೂಗಳಿಗೂ ಕೂಡ ಇದನ್ನ ನೀವು ಖಂಡಿತವಾಗಿಯೂ ಯೂಸ್ ಮಾಡ್ಬೋದು. ಹಾಗಾಗಿ ನಾನು ರೈತರಿಗೆ ಹೇಳುವಂಥದ್ದು ಇಷ್ಟೇನೆ, ಈ ಒಂದು ಘಟಕನ ನೀವು ಯೂಸ್ ಮಾಡಿದ್ದೇ ಆದ್ರೆ ನಿಮ್ಮ ನಿರೀಕ್ಷೆಗೂ ಮೀರಿ ಒಂದು ಲಾಭನ, ಒಂದು ಆದಾಯನ ನೀವು ಗಳಿಸೋದ್ರಲ್ಲಿ ಸಂದೇಹನೇ ಇಲ್ಲ ಅಂತ.
ನಮ್ಮ ಹೆಸರು ಚೆನ್ನಪ್ಪ ಅಂತ ಹೇಳ್ಬಿಟ್ಟು, ನಾವು ಬಾಗ್ಲೂರು ಅಂತ ಹೇಳ್ಬಿಟ್ಟು ತಮಿಳ್ನಾಡು ಬಾರ್ಡ್ರ್ ಇದು. ನಮ್ಮದು ನಾಲ್ಕು ಎಕರೆ ಜಮೀನು ನಾವು ಇದು ಮಾಡ್ತಾ ಇದ್ದೀರಿ. ತೆಂಗಿನ ತೋಟ, ತರಕಾರಿ, ಹಣ್ಣುಗಳು ಎಲ್ಲ ಥರದ್ದು ಇದು ನಾವು ಯೂಸ್ ಮಾಡ್ತಾ ಇದ್ದೀರಿ. ಎಲ್ಲ ಇದರಲ್ಲಿಯೂ ನಮ್ಗೆ ಒಳ್ಳೆ ಕ್ವಾಲಿಟಿನಲ್ಲಿ ಬರ್ತಾ ಇದೆ. ಗಿಡನೇ ಆಗಿರಲಿ, ತರಕಾರಿನೇ ಆಗಿರಲಿ, ಎಲ್ಲನೂ ಹೂ ಗಿಡಕ್ಕೆ ಸಮೇತ ಇದನ್ನೇ ಹೊಡಿತಾ ಇದ್ದೀವಿ ನಾವು. ಇದರಿಂದ ಒಳ್ಳೆ ಬೆನಿಫಿಟ್ ಇದೆ ಸರ್ ನಮಗೆ. ಅದು ಕೆಮಿಕಲ್ ಅಂತ ನಾವು ಇಂಗ್ಲೀಷ್ ಮೆಡಿಸಿನ್ ಅಂತ ಯಾವುದೇ ಥರ ನಾವು ಯೂಸ್ ಮಾಡ್ತಾ ಇಲ್ಲ. ಎಲ್ಲನೂ ನಾವು ಜೀವಾಮೃತನೇ ಯೂಸ್ ಮಾಡಿಬಿಟ್ಟು ಬೇಕಾದರೆ ತೋರಿಸ್ತೀವಿ ನಾವು ಲ್ಯಾಂಡಲ್ಲಿ. ಎಲ್ಲ ಥರ ಗಿಡ ಆಗಿರಲಿ, ಹೂ ಗಿಡ ಆಗಿರಲಿ, ತರಕಾರಿ ಗಿಡ ಆಗಿರಲಿ, ತೆಂಗಿನ ಮರ ಆಗಿರಲಿ, ಎಲ್ಲ ಹಸಿರು ಥರನೇ ಚೆನ್ನಾಗಿ ಬರ್ತಾ ಇದೆ ಸರ್. ನಮಗೆ ಒಳ್ಳೆ ರಿಸಲ್ಟ್ ಇದೆ ಸರ್ ನಮಗೆ.
ಸೊ ಸಾಧಾರಣ ಜೀವಾಮೃತದಲ್ಲಿ ನಿಮ್ಗೆ ಏನಾಗುತ್ತೆ ಅಂದ್ರೆ ಪ್ರತಿ ಸಲ ಏಳೇಳು ದಿನ ನೀವು ಕಾಯಬೇಕಾದಂತ ಒಂದು ಪರಿಸ್ಥಿತಿ ಇರುತ್ತೆ. ಆದ್ರೆ ಈ ಒಂದು ಜೀವಾಮೃತದಲ್ಲಿ ಒಂದು ಸಲ ಮಾತ್ರ ನೀವು ಐವತ್ತು ದಿನಗಳನ್ನ ನೀವು ಕಾಯ್ಬೇಕಾಗತ್ತೆ. ಆಮೇಲೆ ಪ್ರತಿದಿನ ನೀವು ಇನ್ಪುಟ್ ಕೊಡುವಂಥದ್ದು, ಪ್ರತಿದಿನ ಔಟ್ಪುಟ್ ತಗೊಳ್ಳುವಂತಹ ಒಂದು ನಿಮ್ಗೆ ಅತ್ಯಂತ ಒಂದು ಉತ್ಕೃಷ್ಟವಾದ ಒಂದು ಜೀವಾಮೃತ ನಿಮ್ಗೆ ಇದರಲ್ಲಿ ಸಿಗ್ತಾ ಹೋಗುತ್ತೆ. ಸೊ ಇದರಲ್ಲಿ ಸಾಕಷ್ಟು ಬೇರೆ ಬೇರೆ ತರದ ಒಂದು ನಿಮ್ಗೆ ಉಪಯೋಗಗಳಾಗತ್ತೆ. ಒಂದು ಏನಂತ ಹೇಳಿದ್ರೆ, ಇದರಲ್ಲಿ ಬರುವಂತಹ ಜೀವಾಮೃತ ಏನಿರುತ್ತೆ ನೀವು ಡೈರೆಕ್ಟಾಗಿ ವೆಂಚುರಿ ಕೊಡ್ಬೋದು. ಸಾಧಾರಣ ಜೀವಾಮೃತ ನಿಮ್ಗೆ ಏನಾಗುತ್ತೆ ಅಂದ್ರೆ ಅದು ತುಂಬಾ ಮಂದವಾಗಿರುತ್ತೆ, ಬಹಳ ಸೋಸ್ಬೇಕಾಗತ್ತೆ. ಸೊ ಅದನ್ನ ನೀವು ಡೈರೆಕ್ಟಾಗಿ ವೆಂಚುರಿ ಕೊಡಕ್ ಬರಲ್ಲ. ಆದ್ರೆ ಇದರಲ್ಲಿ ಬರುವಂತಹ ಜೀವಾಮೃತ ನೀರಿನ ಸಾಂದ್ರತೆಯಲ್ಲಿರೋದ್ರಿಂದ ನೀವು ಡೈರೆಕ್ಟಾಗಿ ವೆಂಚುರಿ ಕೊಡ್ಬೋದು. ಅದ್ರ ಮುಖಾಂತರ ನೀವು ಡ್ರಿಪ್ಪು, ಸ್ಪ್ರಿಂಕ್ಲರು, ನೀರನ್ನ ಹೇಗೆ ಹೇಗೆ ಹಾಯಿಸ್ತೀರೋ ಆ ಎಲ್ಲ ಪ್ರಕಾರಗಳಲ್ಲಿ ನೀವು ಜೀವಾಮೃತನ ಇಡೀ ನಿಮ್ಮ ತೋಟಕ್ಕೆ ಸಿಂಪಡಣೆ ಮಾಡ್ಬೋದು. ಇದನ್ನ ನಾವು ಹದಿನಾರು ಲೀಟರ್ ಕ್ಯಾನಿಗೂ ಕೂಡ ಯೂಸ್ ಮಾಡಿಕೊಂಡು ಅರ್ಧ ಲೀಟರ್ ಅಥವಾ ಒಂದು ಲೀಟರ್ ಮುಖಾಂತರ ನೀವು ಇದನ್ನ ಕೀಟನಾಶಕವಾಗಿ, ಅಂದ್ರೆ ಒಂದು ಬೇಸಿಕ್ ಲೆವೆಲಿನ ಒಂದು ಕೀಟನಾಶಕವಾಗಿ ಕೂಡ ಇದನ್ನ ನೀವು ಬಳಸ್ಕೋಬಹುದು. ಯಾಕಂದ್ರೆ ಅದರಲ್ಲಿ ಗಂಜಲದ ಒಂದು ಘಾಟ್ ಇರೋದ್ರಿಂದ ಖಂಡಿತವಾಗಿ ಅದು ಕೀಟನಾಶಕವಾಗಿ ಕೂಡ ಕೆಲಸ ಮಾಡುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ, ಇದಕ್ಕೆ ಸಾಧಾರಣ ಜೀವಾಮೃತಕ್ಕೂ ಈ ಜೀವಾಮೃತಕ್ಕೂ ಇನ್ನೊಂದು ಮೇಜರ್ ವ್ಯತ್ಯಾಸ ಏನಂತ ಹೇಳಿದ್ರೆ, ನಿಮ್ಗೆ ಇದರಲ್ಲಿ ಮಣ್ಣಿನ ಇಂಗಾಲ, ಸಾವಯವ ಇಂಗಾಲ ವರ್ಷದಿಂದ ವರ್ಷಕ್ಕೆ ನಿಮಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಸುರಭಿ ಜೀವಸುಧದಲ್ಲಿ ಸಾಕಷ್ಟು ಬೇರೆ ಬೇರೆ ತರದ ಘಟಕಗಳಿದೆ. ಸೊ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಎರಡೂವರೆ ಮೀಟರ್ ಕ್ಯೂಬು, ಅದೇ ತರ ಐದು ಮೀಟರ್ ಕ್ಯೂಬು, ಹತ್ತು, ಹದಿನೈದು, ಇಪ್ಪತ್ತು. ಸೊ ಈ ರೀತಿಯಾಗಿ ಸಾಕಷ್ಟು ವಿಧವಾದ ಒಂದು ಪ್ರಮಾಣದ ಒಂದು ಘಟಕಗಳು ನಿಮಗೆ ಸಿಗುತ್ತೆ. ಈ ಎರಡೂವರೆ ಮೀಟರ್ ಕ್ಯೂಬ್ ಅಂತಂದ್ರೆ ಎರಡೂವರೆ ಸಾವಿರ ನೀರು ಹಿಡಿಸುವಂತ ಒಂದು ಕೆಪಾಸಿಟಿ ಇರುವಂತ ಒಂದು ಘಟಕ. ಸೊ ಇದರಲ್ಲಿ ನೀವು ನಾವು ಎಪ್ಪತ್ತೈದು ಕೆ ಜಿ ಸಗಣಿ, ಮೂವತ್ತೆಂಟು ಲೀಟರಷ್ಟು ಗಂಜಲ, ಮೂವತ್ತೆಂಟು ಕೆ ಜಿಯಷ್ಟು ಬೆಲ್ಲ, ಮೂವತ್ತೆಂಟು ಲೀಟರಷ್ಟು ಮಜ್ಜಿಗೆ, ಮತ್ತು ಮೂವತ್ತೆಂಟು ಲೀಟರಷ್ಟು ಅಕ್ಕಿ ತೊಳೆದ ನೀರು, ಆಮೇಲೆ ನಮಗೆ ನೀವು ನೋಡ್ತಾ ಇರೋ ಹಾಗೆ ನುಗ್ಗೆ ಸೊಪ್ಪು, ಹಾಗೇನೆ ಮತ್ತೆ ಇದರಲ್ಲಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಒಂದು ಬ್ಯಾಕ್ಟೀರಿಯಾಗಳ ಒಂದು ಮಿಶ್ರಣ ಕೊಡ್ತೀವಿ. ಇದಕ್ಕೆ ಒಂದು ಲೀಟ್ರ್ ಬ್ಯಾಕ್ಟೀರಿಯಾದ ಮಿಶ್ರಣ ಕೊಟ್ಟಿರ್ತೀವಿ. ಅದರಲ್ಲಿ ಎಲ್ಲ ಥರದ ಬ್ಯಾಕ್ಟೀರಿಯಾಗಳಿರುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರೋ ಹಾಗೇನೆ ಕೊಳ್ತಿರುವಂಥ ತರಕಾರಿ, ಕೊಳ್ತಿರುವಂಥ ಹಣ್ಣು, ಇವುಗಳನ್ನು ನಾವು ಇದಕ್ಕೆ ಹಾಕಿ ಟೋಟಲಿ ನೂ ಒಂದೂವರೆ ಸಾವಿರ ಲೀಟ್ರಷ್ಟು ನಾವು ಇದರಲ್ಲಿ ತುಂಬಿಸ್ತೀವಿ. ಫಸ್ಟ್ ಇನ್ಸ್ಟಾಲೇಷನ್ ಆದ ತಕ್ಷಣ ಎಲ್ಲದನ್ನು ಒಂದೊಂದಾಗಿ ಒಂದೊಂದಾಗಿ ನಾವು ಇದರಲ್ಲಿ ಫಿಲಪ್ ಮಾಡಿಬಿಟ್ಟು ಒಂದೂವರೆ ಸಾವಿರ ಲೀಟ್ರಷ್ಟು ನಾವು ಇದರಲ್ಲಿ ತುಂಬಿಸ್ತೀವಿ. ಇದು ಏನು ಮಾಡತ್ತಂದ್ರೆ ಇಲ್ಲಿ ಯಾವುದೇ ರೀತಿಯಾದ ಆಕ್ಸಿಜನ್ ಸಪ್ಲೈ ಇರಲ್ಲ. ಎಲ್ಲ ತುಂಬಿಸಿದ ಮೇಲೆ ಇಲ್ಲಿ ನಾವು ಇದನ್ನ ವಾಲ್ನ ಕ್ಲೋಸ್ ಮಾಡಿಬಿಟ್ಟಿರ್ತೀವಿ. ಸೊ ಇದರಲ್ಲಿ ಐವತ್ತು ದಿನದಲ್ಲಿ ಸಂಪೂರ್ಣವಾಗಿ ಪಚನ ಆಗಿ ಇಲ್ಲಿ ಯಾವುದೇ ರೀತಿಯಾದ ಒಂದು ಚರಟ ಉಳಿಯಲ್ಲ. ಸಿ ಸಾಧಾರಣ ಜೀವಾಮೃತದಲ್ಲಿ ನೀವು ನೋಡಿರೋ ಹಾಗೇನೆ ನಾವು ಕೊಳ್ತಿರುವಂಥ ತರಕಾರಿ ಆಯಿತು ಅಥವಾ ತೋಟದ ವೇಸ್ಟ್ ಆಯಿತು ನಾವು ಹಾಕಲ್ಲ, ಯಾಕೆಂತಂದ್ರೆ ಅದು ಸಂಪೂರ್ಣವಾಗಿ ಕೊಳೆಯಲ್ಲ ಅಂತ. ಸೊ ಇದರಲ್ಲಿ ಸಂಪೂರ್ಣವಾಗಿ ನಿಮಗೆ ಐವತ್ತು ದಿನದಲ್ಲಿ ಕೊಳೆತು ನಿಮಗೆ ನೀರಿನ ಸಾಂದ್ರತೆಯಲ್ಲಿ ನಿಮಗೆ ಜೀವಾಮೃತ ಬರುತ್ತೆ. ಎರಡೂವರೆ ಸಾವಿರದಲ್ಲಿ ಇನ್ನೂ ಒಂದು ಸಾವಿರ ಹೇಗೆ ಏನು ಏನು ಮಾಡ್ತೀವಿ ಅಂತಂದ್ರೆ ಅದರಲ್ಲಿ ಗ್ಯಾಸಿಗೋಸ್ಕರ ಅಂತಲೇ ಬಿಟ್ಟಿರ್ತೀವಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಗ್ಯಾಸ್ ಕನೆಕ್ಷನ್ ಆ್ಯಕ್ಚುಲಿ. ಸೊ ಇದು ಏನಾಗುತ್ತೆ ಅಂತ ಹೇಳಿದ್ರೆ, ಈ ಗ್ಯಾಸ್ ಕನೆಕ್ಷನನ್ನು ಈ ಥರ ಬಿಡೋದ್ರಿಂದ ನಿಮಗೆ ಇದನ್ನು ಯಾವುದೇ ರೀತಿಯಾಗಿ ನೀವು ಉಪಯೋಗಿಸೋಕೆ ಬರಲ್ಲ. ಯಾಕಂತಂದ್ರೆ ಇದರಲ್ಲಿ ಮೀಥೇನ್ ಪರ್ಸೆಂಟೇಜ್ ತುಂಬ ಕಡಿಮೆ ಇರುತ್ತೆ. ಸೊ ಹಾಗಾಗಿ ನೀವು ಇದನ್ನು ಕೇವಲ ನೀವು ನಾವು ನೀರಲ್ಲಿ ಇದನ್ನು ನಾವು ಡಿಸಾಲ್ವ್ ಮಾಡ್ತೀವಿ ಅಷ್ಟೇ. ಸೊ ಹಾಗಾಗಿ ಇದನ್ನು ನೀವು ಯಾವುದೇ ರೀತಿಯಾಗಿ ಉಪಯೋಗಿಸೋದಕ್ಕೆ ಬರಲ್ಲ. ಪ್ರತಿದಿನ ನೀವು ಜೀವಾಮೃತ ನಿಮಗೆ ಬೇಕು ಅನ್ನುವಂಥದ್ದು ನಿಮಗೂ ಗೊತ್ತಿದೆ. ಸೊ ಅದು ಕೇವಲ ಸುರಭಿ ಜೀವಸುಧದಲ್ಲಿ ಮಾತ್ರ ಸಾಧ್ಯ ಇದೆ. ಒಂದು ಸಲ ಮಾತ್ರ ನೀವೇನು ಐವತ್ತು ದಿನನ ವೆಯ್ಟ್ ಮಾಡಬೇಕು. ಅದಾದಮೇಲೆ ಪ್ರತಿದಿನ ಔಟ್ಪುಟ್ಟನ್ನು ತಗೊಂಡು ಆಮೇಲೆ ಐವತ್ತು ಲೀಟ್ರಷ್ಟು, ಅಂದರೆ ಈ ಒಂದು ಯೂನಿಟಿಗೆ ನೀವು ಇದರಲ್ಲಿ ಐವತ್ತು ಲೀಟ್ರ್ ನೀವು ಔಟ್ಪುಟ್ ತೊಗೋಬೋದು. ಅದರಲ್ಲಿ ನಾವು ಐದು ಲೀಟ್ರನ್ನ ವಾಪಸ್ ಹಾಕಿ ಅಂತ ಹೇಳ್ತೀವಿ. ಯಾಕಂತಂದರೆ ಹೇಗೆ ನೀವು ಈಗ ಹೆಪ್ಪು ಹಾಕ್ತೀರಾ, ಈಗ ಹಾಲಿಗೆ ಹೇಗೆ ಹೇಗೆ ಹೆಪ್ಪು ಹಾಕಿ ನೀವು ಅದನ್ನು ಮೊಸರು ಮಾಡ್ಕೊಳ್ತೀರಾ, ಅದೇ ಪ್ರಕ್ರಿಯೆಯಲ್ಲಿ ಸೊ ಔಟ್ಪುಟ್ ಬಂದಿರುವಂಥದ್ರಲ್ಲಿ ಐದು ಪ ಐದು ಲೀಟ್ರನ್ನ ನಾವು ಅವತ್ತಿನ ದಿನದ ಒಂದು ಏನು ಇಂಗ್ರೀಡಿಯೆಂಟ್ಸ್ ಇರುತ್ತೆ ಅದ್ರ ಜೊತೆಗೆ ನಾವು ಇದನ್ನು ಮಿಕ್ಸ್ ಮಾಡಿ ಹಾಕೋದ್ರಿಂದ ಎಲ್ಲ ಥರದ ಒಂದು ಬ್ಯಾಕ್ಟೀರಿಯಾಗಳ ಒಂದು ಸಮೂಹ ಏನಿದೆ ಅದು ಈ ಒಂದು ಯೂನಿಟಲ್ಲಿ ಮೇಂಟೈನ್ ಆಗ್ತಾ ಹೋಗುತ್ತೆ. ಇನ್ನೊಂದು ಮುಖ್ಯವಾದ ಅಂಶ ಗಮನಿಸಬೇಕಾಗಿರುವಂಥದ್ದು, ಈ ಗ್ಯಾಸ್ ಕನೆಕ್ಷನ್ ಅನ್ನ ಯಾವತ್ತೂ ಕೂಡ ಓಪನ್ ಆಗಿಡಬೇಕು, ಇದನ್ನು ಯಾವತ್ತೂ ಕೂಡ ಕ್ಲೋಸ್ ಮಾಡಬಾರ್ದು. ಎರಡೂವರೆ ಎಕರೆಯಿಂದ ಹಿಡಿದು ನಾಲ್ಕು ಎಕರೆವರೆಗೂ ಕೂಡ ಈ ಒಂದು ಯೂನಿಟ್ ಅಲ್ಲಿ ಮೇಂಟೈನ್ ಮಾಡಬಹುದು.
ಐದು ಎಕರೆಯಿಂದ ಒಂಬತ್ತು ಎಕರೆವರೆಗೂ ನೀವು ಐದು ಮೀಟರ್ ಕ್ಯೂಬ್ ಪ್ಲಾಂಟನ್ನು ತಗೊಂಡು ನೀವು ಅದನ್ನು ಉಪಯೋಗಿಸೋದ್ರಿಂದ ಅದರಲ್ಲಿ ಪ್ರತಿದಿನ ನೀವು ನೂರು ಲೀಟ್ರನ್ನ ತೆಗಿಬೋದು. ಅದರಲ್ಲಿ ಹತ್ತು ಲೀಟ್ರ್ ವಾಪಸ್ ಹಾಕಬೇಕು. ಅಂದರೆ ಹತ್ತು ಪರ್ಸೆಂಟ್ ನೀರು ಅಂದರೆ ಪ್ರಮಾಣನ ಔಟ್ಪುಟ್ಟನ್ನು ನೀವು ವಾಪಸ್ ಹಾಕಬೇಕು ಅಂತ ನಾವು ಹೇಳ್ತೀವಿ. ಅದೇ ಥರ ನಿಮಗೆ ಇನ್ನೂ ಹೆಚ್ಚಿನ ಒಂದು ಪ್ರಮಾಣ ಬೇಕಾದಲ್ಲಿ ನಿಮಗೆ ಹದಿನೈದು ಮೀಟರ್ ಕ್ಯೂಬು, ಇಪ್ಪತ್ತು ಮೀಟರ್ ಕ್ಯೂಬು, ಅದೇ ಥರದಾಗಿ ನಿಮಗೆ ಅದರದ್ದು ಔಟ್ಪುಟ್ ಕೂಡ ನಿಮಗೆ ಬರ್ತಾ ಹೋಗುತ್ತೆ. ಸುರಭಿ ಜೀವಸುಧಾ ಘಟಕನ ನಾನಿಲ್ಲಿ ತೋರಿಸಿರೋ ಹಾಗೆ ಸೊ ಫಸ್ಟು ಇನ್ನೂರು ಲೀಟರ್ ಡ್ರಮ್ಮನ್ನು ತಗೊಂಡು ಅದರಲ್ಲಿ ಒಂದು ಹೋಲ್ ಮಾಡಬೇಕಾಗತ್ತೆ. ಹೋಲ್ ಮುಖಾಂತರ ನಾವಿಲ್ಲಿ ವಾಲ್ವನ್ನ ಕನೆಕ್ಟ್ ಮಾಡ್ತೀವಿ. ವಾಲ್ವಿಂದ ಫೋರ್ಟಿ ಫೈವ್ ಡಿಗ್ರಿ ಎಲ್ಬೋ ಇರುತ್ತೆ, ಅಲ್ಲಿಂದ ಇನ್ನೊಂದು ಪೈಪ್ ಬರುತ್ತೆ, ಅಲ್ಲಿಂದ ಇನ್ನೊಂದು ಎಲ್ಬೋ ಮುಖಾಂತರ ಈ ಒಂದು ಯೂನಿಟ್ನ ನಾವು ಕನೆಕ್ಟ್ ಮಾಡಿರ್ತೀವಿ. ಇಲ್ಲಿ ಇನ್ ಇನ್ನೊಂದು ಇಂಪಾರ್ಟೆಂಟ್ ಕನೆಕ್ಷನ್ ಅಂತಂದ್ರೆ ಗ್ಯಾಸ್ ಕನೆಕ್ಷನ್ನು. ಇದು ಯಾವಾಗಲೂ ಕೂಡ ಆನಲ್ಲೇನೆ ಇರಬೇಕು, ಯಾವುದೇ ಕಾರಣಕ್ಕೂ ಇದನ್ನು ಆಫ್ ಮಾಡಬಾರ್ದು. ಸೊ ಹಾಗೆಯೇ ಲಾಸ್ಟಿಗೆ ನಿಮಗೆ ಇಲ್ಲಿ ನೋಡ್ದ ನೋಡ್ತಾ ಇರೋ ಹಾಗೆ ಇಲ್ಲಿ ನಿಮಗೆ ಔಟ್ಪುಟ್ ಬರುವಂಥ ಜಾಗ. ಸೊ ಈ ಒಂದು ಯೂನಿಟ್ಗೆ ನಾವು ಐದು ವರ್ಷದ ಒಂದು ವಾರಂಟಿನ ಕೂಡ ಕೊಡ್ತೀವಿ. ಅಂದರೆ ಸಾಧಾರಣವಾಗಿ ನಿಮಗೆ ಇದು ಹತ್ತರಿಂದ ಹದಿನೈದು ವರ್ಷಗಳ ಕಾಲ ನಿಮಗೆ ಏನೂ ಆಗಲ್ಲ. ಇಲ್ಲಿ ನೀವು ನೋಡ್ತಾ ಇರೋ ಹಾಗೆಯೇ ಒಂದು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ನಿಮಗೆ ಮರದ ನೆರಳನ್ನು ಕೂಡ ನಾವು ಇಲ್ಲಿ ಕೊಡಬೇಕಾಗುತ್ತೆ. ಯಾಕಂದರೆ ಇದ್ರ ಒಳಗಡೆಗೆ ಸೂಕ್ಷ್ಮಾಣು ಜೀವಿಗಳಿರೋದ್ರಿಂದ ಇದನ್ನ ಡೈರೆಕ್ಟಾಗಿ ನೀವು ಓಪನ್ ಏರಿಯಾಗೆ ಅಥವಾ ನೀವು ಡೈರೆಕ್ಟಾಗಿ ಬಿಸಿಲಿಗೆ ನೀವು ಇದನ್ನ ಎಕ್ಸ್ಪೋಸ್ ಮಾಡಬಾರ್ದು. ಸೊ ಇದನ್ನ ಮಾಡೋದ್ರಿಂದ ನಿಮಗೆ ಆರಾಮಾಗಿ ಹತ್ತರಿಂದ ಹದಿನೈದು ವರ್ಷ ಇದು ಆರಾಮಾಗಿ ನಿಮಗೆ ಬರುತ್ತೆ. ಸುರಭಿ ಜೀವಸುಧದ ಒಂದು ಇದರದ್ದು ರೇಟ್ ಎಷ್ಟು ಅಂತ ನೀವು ನೋಡೋದಾದ್ರೆ, ಇದು ನಾವು ಕೊಡ್ತಾ ಇರುವಂತಹ ರೇಟು ನೀವು ಎಫ್ ಪಿ ಒಗಳ ಮುಖಾಂತರ ತಗೊಂಡಿದ್ದೆ ಆದರೆ ಎರಡೂವರೆ ಮೀಟರ್ ಕ್ಯೂಬಿನ ಎಮ್ ಆರ್ ಪಿ ಬಂದು ಇಪ್ಪತ್ತಾರು ಸಾವಿರ ರೂಪಾಯಿ ಆಗುತ್ತೆ. ಆದರೆ ನೀವು ರೈತರ ಉತ್ಪಾದಕರ ಸಂಸ್ಥೆಗಳಿಂದನೇ ನೀವು ಪರ್ಚೇಸ್ ಮಾಡಿದ್ದೆ ಆದರೆ ಇಪ್ಪತ್ತ್ಮೂರು ಸಾವಿರದ ಎಂಟುನೂರಕ್ಕೆ ನಿಮಗೆ ಈ ಒಂದು ಯೂನಿಟ್ ನಿಮಗೆ ಸಿಗುತ್ತೆ. ಅದೇ ರೀತಿಯಾಗಿ ನೀವು ಐದು ಮೀಟರ್ ಕ್ಯೂಬ್ ಪ್ಲಾಂಟನ್ನು ನೀವು ನೋಡಿದ್ರೆ ಮೂವತ್ತಾರೂವರೆ ಸಾವಿರ ರೂಪಾಯಿ ಎಮ್ ಆರ್ ಪಿ ಇರೋದು ಮೂವತ್ತ್ಮೂರು ಸಾವಿರದ ಮುನ್ನೂರು ರೂಪಾಯಿಗೆ ನಿಮಗೆ ಈ ಒಂದು ಯೂನಿಟ್ ಸಿಗುತ್ತೆ. ಈ ಯೂನಿಟನ್ನು ಇಟ್ಕೊಂಡು ನೀವು ಸಾವಿರಾರು ಅಥವಾ ಲಕ್ಷಾಂತರ ರೂಪಾಯಿನ ನೀವು ಗಳಿಸುವಂತಹ ಒಂದು ಅವಕಾಶ ಕೂಡ ನಿಮ್ಗಿರುತ್ತೆ. ಯಾಕಂತಂದ್ರೆ ಇವತ್ತು ಎಷ್ಟೋ ಜನರ ಮನೆಯಲ್ಲಿ ದೇಸಿ ಹಸುಗಳಿಲ್ಲ. ಸೊ ಅದೇ ಅದೇ ರೀತಿಯಾಗಿ ಇವತ್ತು ಜೀವಾಮೃತನ ಮಾಡೋದಕ್ಕೆ ಯಾರಿಗೂ ಕೂಡ ಪೇಷನ್ಸ್ ಇಲ್ಲ. ಸೊ ಹಾಗಾಗಿ ಇವತ್ತು ಎಷ್ಟೋ ಜನಕ್ಕೆ ಜೀವಾಮೃತನ ಡೈರೆಕ್ಟಾಗಿ ಅವರು ಕೊಂಡ್ಕೊಳ್ಳುವಂತಹ ಸ್ಟೇಜಲ್ಲಿದ್ದಾರೆ. ಅದನ್ನು ಕೂಡ ನೀವು ಮಾಡ್ಬೋದು. ಹಾಗೆಯೇ ಇದರಲ್ಲಿ ಬರುವಂತಹ ಜೀವಾಣುಗಳ ಸಂಖ್ಯೆ ಕೂಡ ಅತ್ಯಂತ ಹೆಚ್ಚಾಗಿರುತ್ತೆ. ಮೊದಲನೇ ವರ್ಷದಿಂದನೇ ನೀವಿಲ್ಲಿ ಅತ್ಯುತ್ತಮವಾದ ಇಳುವರಿನ ಪಡ್ಕೊಬೋದು. ಮತ್ತೆ ಇನ್ನು ಕೆಲವರು ನಿಮ್ಮಲ್ಲಿ ಹೇಳ್ಬೋದು, ಇಲ್ಲ ನಾವು ಗೋಕೃಪಾ ಅಮೃತಂ ಯೂಸ್ ಮಾಡ್ತಾ ಇದೀವಿ, ಇಲ್ಲ ನಾವು ವೇಸ್ಟ್ ಡಿಕಾಂಪೋಸರ್ ಯೂಸ್ ಮಾಡ್ತಾ ಇದೀವಿ ಅಂತ. ಅವುಗಳನ್ನು ಕೂಡ ನೀವು ಇದಕ್ಕೆ ಹಾಕ್ಬೋದು. ಯಾಕಂದ್ರೆ ಅವುಗಳಲ್ಲಿ ಇರೋದು ಕೂಡ ಒಂದು ಬ್ಯಾಕ್ಟೀರಿಯಾಗಳ ಒಂದು ಮಿಶ್ರಣ ಅಷ್ಟೇ. ಆ ಮಿಶ್ರಣಗಳನ್ನು ಕೂಡ ನೀವು ಇದಕ್ಕೆ ಹಾಕಿ ಉತ್ಕೃಷ್ಟವಾದ ಒಂದು ಜೀವಾಮೃತನ ನೀವು ಇದರಲ್ಲಿ ತಗೊಬೋದು. ಸುರಭಿ ಜೀವಸುಧಾನ ನೀವು ಎಲ್ಲ ಥರದ ಬೆಳೆಗಳಿಗೆ ನೀವು ಇದನ್ನು ಯೂಸ್ ಮಾಡ್ಬೋದು. ಒಂದು ತೋಟಗಾರಿಕಾ ಬೆಳೆ ಇರ್ಬೋದು, ಅಥವಾ ಒಂದು ಫಾರೆಸ್ಟ್ರಿ ಕ್ರಾಪ್ ಇರ್ಬೋದು, ಅಥವಾ ನಿಮಗೆ ಹಣ್ಣುಗಳಿರ್ಬೋದು, ತರಕಾರಿ ಇರ್ಬೋದು. ಇದಕ್ಕೆ ಅದೇ ರೀತಿಯಾದ ಅಥವಾ ಒಂದೇ ಥರದ ಕ್ರಾಪಿಗೆ ಅಂತಲ್ಲ, ಇದರಲ್ಲಿ ಎಲ್ಲ ಥರದ ಬೆಳೆಗಳಿಗೆ ನೀವು ಇದನ್ನು ಯೂಸ್ ಮಾಡಿಕೊಂಡು ಬೆಳಿಬೋದು. ಸುರಭಿ ಜೀವಸುಧಾ ಯೂನಿಟನ್ನು ನಾವು ಮೊದಲನೇ ಸಲ ಇಂಟ್ರೊಡ್ಯೂಸ್ ಮಾಡಿದ್ದು ಜಿ ಕೆ ವಿ ಕೆ ಕೃಷಿ ಮೇಳದಲ್ಲಿ. ಅಲ್ಲಿಂದ ಇಲ್ಲಿವರೆಗೆ ನಾವು ಸಾಕಷ್ಟು ಜನರಿಗೆ ಈ ಒಂದು ಯೂನಿಟ್ಗಳನ್ನು ನಾವು ಕರ್ನಾಟಕದ ಆದ್ಯಂತ ನಾವು ಸಾಕಷ್ಟು ಜನರಿಗೆ ನಾವು ಕೊಟ್ಟಿದ್ದೀವಿ. ಅದರಲ್ಲಿ ತುಂಬ ಒಳ್ಳೆಯ ಒಂದು ರಿಸಲ್ಟ್ ಇರೋದ್ರಿಂದ ನಮಗೆ ಹೆಚ್ಚೆಚ್ಚಿನ ಒಂದು ಬೇಡಿಕೆಗಳು ಇವತ್ತು ಬರ್ತಾ ಇದ್ದಾವೆ. ಹಾಗೆಯೇ ನಿಮ್ಮೂರಲ್ಲಿ ಯಾರು ಒಬ್ಬರು ನೀವು ಇದನ್ನು ಯೂಸ್ ಮಾಡಿ ನೋಡಿ, ಆಮೇಲಿಂದ ಇಡೀ ಊರಿನಲ್ಲಿ ಪ್ರತಿಯೊಬ್ಬರು ಕೂಡ ಇದನ್ನು ಖಂಡಿತ ತಗೊಳ್ತೀರಾ ಅನ್ನುವಂಥ ಭರವಸೆ ನನಗಿದೆ. ಸುರಭಿ ಜೀವಸುಧಾ ನಾನು ಹೇಳಿದ ಹಾಗೆ ನಿಮಗೆ ಎಂಟರಿಂದ ಹತ್ತು ರೂಪಾಯಿ ನಿಮಗೆ ಇದು ಒಂದು ಲೀಟ್ರಿಗೆ ನಿಮಗೆ ಖರ್ಚು ಬರುತ್ತೆ. ಆದರೆ ಇದಕ್ಕೆ ಅತ್ಯುತ್ತಮವಾದ ಪದಾರ್ಥಗಳನ್ನು ನೀವು ಹಾಕಿ ಮಾಡೋದ್ರಿಂದ ಆರಾಮಾಗಿ ನೀವು ಇಪ್ಪತ್ತು ರೂಪಾಯಿ ಅಥವಾ ಇಪ್ಪತ್ತೈದು ರೂಪಾಯಿವರೆಗೂ ಕೂಡ ಈ ಒಂದು ಜೀವ ಜೀವಾಮೃತನ ನೀವು ಬೇರೆಯವ್ರಿಗೆ ಕೊಡ್ಬೋದು. ಸೊ ಇದರಿಂದ ಏನಾಗುತ್ತೆ ಅಂತಂದರೆ ನಿಮಗೆ ಒಂದು ಹೆಚ್ಚಿನ ಆದಾಯ ಬರೋದಲ್ದೇ ಅವರಿಗೆ ಒಂದು ಒಳ್ಳೆಯ ಒಂದು ಪ್ರಾಡಕ್ಟ್ ಹೋಗ್ತಾ ಇರತ್ತೆ. ಯಾಕಂತಂದರೆ ಇವತ್ತು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೊಟ್ಟರೂ ಕೂಡ ಇವತ್ತು ಒಳ್ಳೆಯ ಒಂದು ಗ್ರೋತ್ ಪ್ರಮೋಟರ್ ಅಥವಾ ನ್ಯೂಟ್ರಿಷನ್ ಇರುವಂಥ ಒಂದು ಜೀವಾಮೃತ ನಿಮಗೆ ಸಿಗಲ್ಲ. ಆದರೆ ಇದರಿಂದ ಬರುವಂತಹ ಜೀವಾಮೃತ ಏನಿದೆ ಅದರಿಂದ ಅವರು ಮೂರು ತಿಂಗಳು ಯಾವ್ದಾದ್ರು ಒಂದು ಬೆಳೆಗೆ ಅದನ್ನು ಉಪಯೋಗಿಸದೇ ಆಗಿದ್ದಲ್ಲಿ ಅವರಿಗೆ ತುಂಬ ಒಳ್ಳೆಯ ಒಂದು ರಿಸಲ್ಟ್ ಬಂದು ಅವ್ರು ಮತ್ತೆ ಮತ್ತೆ ಬಂದು ನಿಮ್ಮ ಹತ್ರ ಜೀವಾಮೃತನ ಪರ್ಚೇಸ್ ಮಾಡ್ತಾರೆ. ಈ ಒಂದು ಘಟಕಗಳನ್ನು ಮತ್ತು ಇದೇ ರೀತಿಯಾಗಿ ಇನ್ನೂ ಹೆಚ್ಚಿನ ಬೇರೆ ಬೇರೆ ಥರದ ಉತ್ಪನ್ನಗಳನ್ನು ನಮ್ಮ ಕಂಪ್ನಿ ಮುಖಾಂತರ ನಾವು ಎಫ್ ಪಿ ಒಗಳ ಮುಖಾಂತರ ನಾವು ರೈತರಿಗೆ ಹಂಚೋದಕ್ಕೆ ಈವನ್ ನಾವು ಕೃಷಿ ಉದ್ಯಮಿಗಳನ್ನು ನಾವು ನಾವು ತಗೊಳ್ತಾ ಹೋಗ್ತೀವಿ. ಈ ಒಂದು ಘಟಕ ಸುರಭಿ ಜೀವಸುಧಾ ತುಂಬ ಒಳ್ಳೆಯ ಒಂದು ರೆಸ್ಪಾನ್ಸ್ ಇರೋದ್ರಿಂದ, ಜನರು ಸಾಕಷ್ಟು ಜನ ಇದನ್ನು ಕೇಳ್ತಾ ಇರೋದ್ರಿಂದ ನಾವು ಏನು ಯೋಚನೆ ಮಾಡ್ತಾ ಇದೀವಿ ಅಂತಂದರೆ ಪ್ರತಿಯೊಂದು ಜಿಲ್ಲೆಗೆ ಒಬ್ಬರು ಡಿಸ್ಟ್ರಿಬ್ಯೂಟರ್ ಮುಖಾಂತರ ಅವರಿಂದ ಎಫ್ ಪಿ ಒಗಳಿಗೆ ಹೋಗೋ ಥರ ನಾವು ಮಾಡಬೇಕು ಅನ್ನುವಂಥ ಒಂದು ಯೋಜನೆಯನ್ನು ಹಾಕೊಂಡಿದ್ದೀವಿ. ಹಾಗಾಗಿ ನಿಮ್ಮಲ್ಲಿ ಅಕಸ್ಮಾತಾಗಿ ಯಾವ್ದಾದ್ರು ಒಂದು ಜಿಲ್ಲೆಗಳಿಂದ ನೀವು ಡಿಸ್ಟ್ರಿಬ್ಯೂಟರ್ ಆಗಬೇಕು ಅನ್ನುವಂಥದ್ದಿದ್ರೆ ನಾವು ಕೊಟ್ಟಿರುವಂಥ ಒಂದು ನಂಬರ್ಗೆ ನೀವು ದಯವಿಟ್ಟು ಸಂಪರ್ಕ ಮಾಡ್ಬೋದು. ಅವ್ರು ನಿಮಗೆ ಮುಂದಿನ ಒಂದು ಪ್ರಕ್ರಿಯೆಯ ಬಗ್ಗೆ ಅವ್ರು ತಿಳಿಸ್ಕೊಡ್ತಾರೆ. ಹಾಗೆಯೇ ಕೃಷಿ ಉದ್ದಿಮೆದಾರರು ಅಷ್ಟೇ, ಪ್ರತಿಯೊಂದು ಹಳ್ಳಿಯಲ್ಲಿ ನಾವು ಕೃಷಿ ಉದ್ದಿಮೆದಾರರನ್ನು ನಾವು ಗುರುತಿಸಿ ಅವರಿಗೆ ನಾವು ಇದ್ರ ಮುಖಾಂತರ ಸಪೋರ್ಟ್ ಮಾಡಬೇಕು ಅನ್ನುವಂಥ ಯೋಜನೆ ಹಾಕೊಂಡಿದ್ದೀವಿ. ಯಾರ್ಯಾರು ಗೋಶಾಲೆಗಳನ್ನ ನಡೆಸ್ತಾ ಇದ್ದೀರಾ, ಗೋಶಾಲೆಗಳವರು ಕೂಡ ಇದನ್ನ ಉಪಯೋಗಿಸ್ಕೊಂಡು ಅವರು ಒಂದು ಗೋಶಾಲೆಗೆ ಒಂದು ಸುಸ್ಥಿರವಾದಂತಹ ಒಂದು ಆದಾಯನ ಕಂಡುಕೊಳ್ಳೋದಕ್ಕೆ ಇದರಲ್ಲಿ ಅವಕಾಶ ಇದೆ. ಅದೇ ರೀತಿ ಯುವಕರು ಯಾರ್ಯಾರು ತಮ್ಮ ಮನೆಗಳಲ್ಲಿ ದೇಸಿ ಹಸುಗಳನ್ನು ಸಾಕಿದ್ದಾರೆ ಅವರು ಇದರಿಂದ ಒಂದು ಅತ್ಯುತ್ತಮವಾದ ಒಂದು ಆದಾಯನ ಕೂಡ ಇದರಲ್ಲಿ ಪಡ್ಕೋಬಹುದು. ಸೊ ಇವರು ಚನ್ನಪ್ಪ ಅವರು ಅಂತ ಹೇಳಿ ಬಾಗ್ಲೂರು ಗ್ರಾಮದವರು. ಸೊ ಇಲ್ಲಿ ನಾಲ್ಕು ಎಕರೆ ತೋಟದಲ್ಲಿ ನಾವು ಇವರು ಇದನ್ನ ಈ ಒಂದು ಘಟಕನ ಇವರು ಹಾಕೊಂಡಿದ್ದಾರೆ. ಸೊ ಒಂದೂವರೆ ವರ್ಷದ ಕೆಳಗಡೆ ನಾವು ಘಟಕನ ಕೊಟ್ಟಾದ್ಮೇಲೆ ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಕಮ್ ಇಡೀ ನಾಲ್ಕು ಎಕರೆ ತೋಟ ಯಾವಾಗ್ಲೂ ಕೂಡ ಹಸಿರಾಗಿ ಕಂಗೊಳಿಸ್ತಾ ಇರತ್ತೆ. ಅದಲ್ಲದೆ ಇದರಲ್ಲಿ ಈ ಒಂದು ತೋಟಕ್ಕೆ ನಾಲ್ಕು ಎಕರೆ ತೋಟಕ್ಕೆ ಯಾವುದೇ ರೀತಿಯಾದ ಒಂದು ರಾಸಾಯನಿಕಗಳನ್ನ ಇವತ್ತರೆಗೂ ಅವ್ರು ಯೂಸ್ ಮಾಡಿಲ್ಲ. ಕೇವಲ ನಮ್ಮ ಘಟಕದ ಒಂದು ಜೀವಾಮೃತನ ಮಾತ್ರನೇ ಪ್ರತಿಯೊಂದು ರೀತಿಯಾದ ಬೆಳೆಗಳಿಗೆ, ಹಣ್ಣಿನ ಬೆಳೆ ಇರ್ಬೋದು, ತೋಟಗಾರಿಕಾ ಬೆಳೆ ಇರ್ಬೋದು, ಅರಣ್ಯ ಬೆಳೆಗಳಿರ್ಬೋದು, ಸೊಪ್ಪಿರ್ಬೋದು, ಎಲ್ಲಾ ಥರದ ಬೆಳೆಗಳಿಗೆ ಇದೇ ಇದು ಒಂದನ್ನು ಮಾತ್ರನೇ ಯೂಸ್ ಮಾಡ್ತಾ ಇದ್ದಾರೆ. ಸೊ ನೀವು ಎಲ್ಲೇ ಹೋಗಿ ನೋಡಿದ್ರು ಕೂಡ ಇಲ್ಲಿ ನಿಮಗೆ ಒಂದು ಹಸಿರು ನಿಮಗೆ ಕಾಣಸಿಗತ್ತೆ. ಇದ್ರ ಜೀವಾಮೃತನ ಇನ್ಪುಟ್ ಔಟ್ಪುಟ್ಟು ಎಲ್ಲ ತಗೊಳ್ತಾ ಇದ್ದೀರಾ, ಮಾಡ್ತಾ ಇದ್ದೀರಾ?
ಹಾಂ, ಅದೆಲ್ಲ ಕರೆಕ್ಟಾಗಿ ನಾವು ಏನು ನೀವು ಇದು ಕೊಟ್ಟಿದ್ರು ಅದೇ ಥರ ನಾವು ಯೂಸ್ ಮಾಡ್ಕೊಂಡಿದ್ದೀವಿ ಸರ್. ನಾವು ಯಾವುದೇ ಥರನೂ ಇದಕ್ಕೆ ಕೆಮಿಕಲ್ ಇಲ್ದಿರೇ ನಾವು ಸಿಗ್ತಾ ಇರೋದು ನಮ್ಮ jeevamrutha ಅಂತ ಹೇಳ್ಬಿಟ್ಟು ಹೂಗಿರ ಆಗಿರಲಿ, ತರಕಾರಿ ಆಗಿರಲಿ, ಬಾಳೆ ಮರ ಆಗಿರಲಿ, ಕರಿಬೇವಿನ ಸೊಪ್ಪಾಗಿರಲಿ, ಕೊತ್ತಂಬರಿ ಸೊಪ್ಪಾಗಿರಲಿ, ಯಾವುದೇ ಥರ ಸೊಪ್ಪುಗಳಾಗಿರಲಿ, ಹೂ ಗಿಡಕ್ಕೆ ಆಗಲಿ, ಪ್ರತಿಯೊಂದಕ್ಕೂ ನಾನು ಇದನ್ನೇ ಯೂಸ್ ಮಾಡ್ತಾ ಇದ್ದೆ.
ಸರಿ, ಹಾಂ ಹಾಂ ಓಕೆ, ಹಾಂ ಯೂಸ್ ಮಾಡ್ತೀವಿ.
ನಿಮ್ಮಿಂದ ನಮ್ಗೆ ಒಳ್ಳೆ ಒಂದು ಅನುಕೂಲ ಆಗಿ ತುಂಬ ಸಂತೋಷ ಆಗಿ ನಮ್ಗೆ ಇದು ಮಾಡ್ತಾ ಇದೆ ಸರ್.
ಓಕೆ,
ಒಳ್ಳೆ ಇದೆ.
ಆಗಲಿ. ಮತ್ತೆ ಇದಲ್ದೇ ಬೇರೆ ಕೆಮಿಕಲ್ಸ್ ಇನ್ಯಾವುದೂ ಇಲ್ಲಿ ಯಾವುದೂ
ಬೇರೆ ಕೆಮಿಕಲ್ಸ್ನ ಔಷಧಿ ಯಾವುದೇ ಅಂಗಡಿನಿಂದ ಹೋಗಿ ನಾವು ಯಾವುದು ಕೆಮಿಕಲ್ ಔಷಧಿ ಅಂತ ನಾವು ತಗೊಂಡಿಲ್ಲ.
ಇವತ್ತರೆಗೂ ತಂದಿಲ್ಲ ಒಂದೂವರೆ ವರ್ಷದಿಂದ.
ಒಂದೂವರೆ ವರ್ಷದಿಂದ ನಾವು ಇದನ್ನೇ ಯೂಸ್ ಮಾಡ್ತಾ ಇದ್ದೀರಿ.
ಓಕೆ.
ಇದರಿಂದನೇ ನಮ್ಗೆ ಒಳ್ಳೆ ಬೆನಿಫಿಟ್ ಇದೆ ಸರ್ ನಮ್ಗೆ.
ಓಕೆ.